ಸೊ ಮುದ್ದು ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭೌತವಿಜ್ಞಾನ ವಿಭಾಗದಲ್ಲಿ ಬರ್ತಕ್ಕಂತಹ ಕೆಲವೊಂದಷ್ಟು ಭೌತ ಪರಿಮಾಣಗಳು ಮತ್ತು ಅವುಗಳ ಏಕಮಾನಗಳು ಹಾಗೂ ಅವುಗಳಿಗೆ ಸಂಬಂಧಪಟ್ಟಂಥ ಕೆಲವಷ್ಟು ಸೂತ್ರಗಳನ್ನು ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಸೊ ಮೊದಲನೇದಾಗಿ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಭೌತ ಪರಿಮಾಣಗಳು ಮತ್ತು ಅವುಗಳ ಏಕಮಾನಗಳು. ಸೊ ಅದರಲ್ಲಿ ಮೊದಲನೇ ಭೌತ ಪರಿಮಾಣ ಯಾವುದಪ್ಪ ಅಂತಂದರೆ ವಿಭವಾಂತರ. ಸೊ ವಿಭವಾಂತರದ ಏಕಮಾನ ವೋಲ್ಟ್, ವಿದ್ಯುತ್ ಪ್ರವಾಹದ ಏಕಮಾನ ಆಂಪಿಯರ್, ವಿದ್ಯುತ್ ರೋಧದ ಏಕಮಾನ ಓಮ್, ರೋಧಶೀಲತೆಯ ಏಕಮಾನ ಓಮ್ ಮೀಟರ್, ವಿದ್ಯುತ್ ಸಾಮರ್ಥ್ಯದ ಏಕಮಾನ ವ್ಯಾಟ್, ವಿದ್ಯುತ್ ಸಾಮರ್ಥ್ಯದ ವ್ಯಾವಹಾರಿಕ ಏಕಮಾನ ಯೂನಿಟ್ ಅಥವಾ ಕಿಲೋ ವ್ಯಾಟ್ ಗಂಟೆ ಅಂತಲೂ ಕರಿತೀವಿ, ಮಸೂರದ ಸಾಮರ್ಥ್ಯದ ಏಕಮಾನ ಡಯಾಪ್ಟರ್. ಇನ್ನು ಭೌತ ಪರಿಮಾಣಗಳು ಮತ್ತು ಅವುಗಳ ಸೂತ್ರಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲೇ ಭೌತ ಪರಿಮಾಣ ವಿದ್ಯುತ್ ಪ್ರವಾಹ I. So ಅದಕ್ಕೆ ಸಂಬಂಧಪಟ್ಟಂತೆ ಇರತಕ್ಕಂಥ ಸೂತ್ರ I is equal to Q divided by T ಅಂತಕ್ಕಂಥದ್ದು. ಇಲ್ಲಿ ಐ ಅನ್ನುವಂಥದ್ದು ವಿದ್ಯುತ್ ಪ್ರವಾಹನ ಸೂಚಿಸಿದ್ರೆ ಕ್ಯೂ ಅನ್ನುವಂಥದ್ದು ವಿದ್ಯುತ್ ಆವೇಶಗಳ ಪರಿಮಾಣವನ್ನು ಸೂಚಿಸ್ತದೆ ಮತ್ತು ಟಿ ಅಂತಕ್ಕಂಥದ್ದು ಸಮಯವನ್ನು ಸೂಚಿಸ್ತದೆ. ಅದೇ ರೀತಿಯಾಗಿ ವಿಭವಾಂತರ ಸೂತ್ರ V is equal to W divide by Q. So V ಅಂತಕ್ಕಂಥದ್ದು ವಿಭವಾಂತರವನ್ನು ಸೂಚಿಸಿದ್ರೆ ಡಬ್ಲ್ಯೂ ಅಂತಕ್ಕಂಥದ್ದು ಕೆಲಸವನ್ನು ಸೂಚಿಸ್ತದೆ, ಕ್ಯೂ ಅನ್ನುವಂಥದ್ದು ಆವೇಶಗಳ ಪರಿಮಾಣವನ್ನು ಸೂಚಿಸ್ತದೆ. ಇನ್ನು ವಿದ್ಯುತ್ ರೋಧ R is equal to V by I. So R ಅಂತಕ್ಕಂಥದ್ದು ರೋಧವನ್ನು ಸೂಚಿಸಿದರೆ ವಿ ವಿ ಅನ್ನುವಂಥದ್ದು ವಿಭವಾಂತರವನ್ನು, ಐ ಅನ್ನುವಂಥದ್ದು ವಿದ್ಯುತ್ ಪ್ರವಾಹವನ್ನು ಸೂಚಿಸ್ತದೆ. ಇನ್ನು ಜೂಲ್ನ ಉತ್ಪಾದನಾ ಉಷ್ಣೋತ್ಪಾದನಾ ನಿಯಮದ ಸೂತ್ರ H is equal to I square R T. ಈ ಒಂದು ಸೂತ್ರದಲ್ಲಿ ಹೆಚ್ಚು ಉಷ್ಣ ಉಷ್ಣೋತ್ಪಾದನಾ ಉಷ್ಣವನ್ನು ಸೂಚಿಸಿದರೆ ಎಚ್ ಅಂತಕ್ಕಂಥದ್ದು ಹೀಟ್ ಅಥವಾ ಉಷ್ಣವನ್ನು ಸೂಚಿಸಿದರೆ ಐ ಅನ್ನುವಂಥದ್ದು ವಿದ್ಯುತ್ ಪ್ರವಾಹವನ್ನು ಸೂಚಿಸ್ತದೆ, ಆರ್ ಅನ್ನುವಂಥದ್ದು ರೋಧವನ್ನು ಸೂಚಿಸಿದರೆ ಟಿ ಅನ್ನುವಂಥದ್ದು ಸಮಯವನ್ನು ಸೂಚಿಸ್ತದೆ. ಇನ್ನು ವಿದ್ಯುತ್ ಸಾಮರ್ಥ್ಯ P is equal to V I ಅಂತ ಇದೆ. ಇಲ್ಲಿ ಪಿ ಅನ್ನುವಂಥದ್ದು ಸಾಮರ್ಥ್ಯವನ್ನು ಸೂಚಿಸಿದರೆ ವಿ ಅನ್ನುವಂಥದ್ದು ವಿಭವಾಂತರವನ್ನು, ಐ ಅನ್ನುವಂಥದ್ದು ವಿದ್ಯುತ್ ಪ್ರವಾಹವನ್ನು ಸೂಚಿಸ್ತದೆ. ಮುಂದಿನ ಪಾಯಿಂಟ್ ರೋಧಕಗಳ ಸರಣಿ ಜೋಡಣೆಯ ಸೂತ್ರ R S is equal to R one plus R two plus R three up to infinity. ರೋಧಕಗಳ ಸಮಾಂತರ ಜೋಡಣೆಯನ್ನು one divide by R P is equal to one divide by R one plus one divide by R two plus one by divide by R three up to infinity ಈ ರೀತಿ ಸೊ ತೋರಿಸ್ಬೋದು. ಇನ್ನು ರೋಧಶೀಲತೆಯ ಸೂತ್ರ R is equal to rho L divided by A ಅನ್ನುವಂಥದ್ದು ಅಥವಾ rho is equal to R A divided by L ಅನ್ನುವಂಥದ್ದು. ಈ ಒಂದು ಸೂತ್ರದಲ್ಲಿ ಆರ್ ಎನ್ ಸೂಚಿಸಿದಂಥ ರೆಸಿಸ್ಟೆನ್ಸ್ ಅಥವಾ ರೋಧವನ್ನು ಸೂಚಿಸಿದರೆ ರೋ ಅನ್ನುವಂಥದ್ದು ರೋಧಶೀಲತೆಯನ್ನು ಸೂಚಿಸ್ತದೆ, ಎಲ್ ಅನ್ನುವಂಥದ್ದು ಉದ್ದವನ್ನು ಸೂಚಿಸ್ತದೆ, ಎ ಅನ್ನುವಂಥದ್ದು ಅಡ್ಡ ಕೊಯ್ತವನ್ನು ಸೂಚಿಸುತ್ತದೆ. ಆಯ್ತು, ಮಸೂರದ ಸಾಮರ್ಥ್ಯ P is equal to one by F. P ಅನ್ನುವಂಥದ್ದು ಮಸೂರದ ಸಾಮರ್ಥ್ಯವನ್ನು ಸೂಚಿಸಿದರೆ ಎಫ್ ಅಂತಕ್ಕಂಥದ್ದು ಸಂಗಮ ದೂರವನ್ನು ಸೂಚಿಸುತ್ತದೆ. ಇನ್ನು ಮಸೂರದ ಸೂತ್ರವನ್ನು ನೋಡಿದಾಗ one by F is equal to one by V minus one by U. ದರ್ಪಣದ ಸೂತ್ರವನ್ನು ನೋಡಿದಾಗ one by F is equal to one by V plus one by U. ಇಲ್ಲಿ ಈ ದರ್ಪಣದ ಸೂತ್ರ ಮತ್ತು ಮಸೂರದ ಸೂತ್ರ ನಿಮಗೇನಾದರೂ ಕನ್ಫ್ಯೂಸ್ ಆಗ್ತಾ ಇತ್ತಂದ್ರೆ ಇದನ್ನ ನೆನಪಿಟ್ಕೊಳ್ಳಿಕ್ಕೆ ಒಂದು ಸರಳವಾದಂಥ ವಿಧಾನ ಅದ. ಅದ ಏನಂತಂದ್ರೆ ದರ್ಪಣ ದದಿಂದ ಪ್ರಾರಂಭ ಆಗುತ್ತದೆ ಶಬ್ದ ಇದು. ಯಾವಾಗ ದರ್ಪಣ ಅಂತಕ್ಕಂಥದ್ದು ಬರ್ತದೆ ಆವಾಗ ಇಲ್ಲಿ one by V plus one one by V ಮತ್ತು ಒನ್ ಬೈ ಯುಗಳ ನಡಬರ್ಕ ಯಾವ ಚಿಹ್ನೆ ಇರ್ತದೆ ಅಂದ್ರೆ ಧನ ಚಿಹ್ನೆ ಇರುತ್ತದೆ ಅನ್ನುವಂಥದ್ದು. ಅಂದರೆ ದರ್ಪಣ ಧನ ಈ ರೀತಿ ನಾವು ನೆನಪಿಟ್ಕೊಂಡ್ಬಿಟ್ರೆ ಮಸೂರ ಅದರ ವಿರುದ್ಧ ಆವೇಶವನ್ನು ಸೂಚಿಸ್ತದ ಅನ್ನೋದನ್ನು ನಾವು ನೆನಪಿಟ್ಟುಕೊಳ್ಳಿಕ್ಕೆ ಒಂದು ಅತಿ ಸರಳವಾದಂಥ ಒಂದು ಅಂಶ. ದರ್ಪಣ ಇತ್ತಂದ್ರೆ ಧನ, ಮಸೂರ ಇತ್ತಂದ್ರೆ ಋಣ ಸೂತ್ರ. ನೆಕ್ಸ್ಟ್ ವರ್ಧನೆಯ ಸೂತ್ರ one by M is equal to H dash by H is equal to V by U. ದರ್ಪಣದ ವರ್ಧನೆಯ ಸೂತ್ರ M is equal to H dash by H is equal to minus V by U ಅನ್ನುವಂಥದ್ದು. ಸೊ ಮುದ್ದು ಮಕ್ಕಳೇ, ಇಲ್ಲಿವರೆಗೆ ನಾವು ವಿದ್ಯುತ್ ಶಕ್ತಿ ಪಾಠ ಮತ್ತು ಕೆಲವೊಂದಷ್ಟು ಭೌತ ಶಾಸ್ತ್ರದಲ್ಲಿ ಬರ್ತಕ್ಕಂತಹ ಕೆಲವೊಂದಷ್ಟು ಪಾಠದಲ್ಲಿರ್ತಕ್ಕಂತಹ ಸೂತ್ರಗಳು, ಅವುಗಳ ಏಕಮಾನಗಳು, ಹೌದಾ, ಇವೆಲ್ಲಗಳ ಬಗ್ಗೆ ನಾವು ಅಭ್ಯಾಸ ಮಾಡಿದ್ವಿ. ಪರೀಕ್ಷಾ ದೃಷ್ಟಿಯಿಂದ ಅತಿ ಮುಖ್ಯವಾಗಿರ್ತಕ್ಕಂಥವುಗಳಾಗಿದ್ದು, ಪರೀಕ್ಷೆಯಲ್ಲಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಏನಾದರೂ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಒಮ್ಮೊಮ್ಮೆ ನಮಗೆ ಸಮಸ್ಯೆ ಬಿಡಿಸಲಿಕ್ಕೆ ಬರದೇ ಇದ್ದರೂ ಸಹ ಸಮಸ್ಯೆಯಲ್ಲಿ ನೀಡಿರ್ತಕ್ಕಂತಹ ಏನು ದತ್ತಾಂಶಗಳಿವೆ, ಆ ದತ್ತಾಂಶಗಳ ಬಗ್ಗೆ ನೀವು ಬರೆದ್ರೆ ಮತ್ತು ಆ ಸಮಸ್ಯೆಯನ್ನು ಬಿಡಿಸ್ಬೇಕಾದ್ರೆ ಯಾವ ಸೂತ್ರವನ್ನು ನಾವು ಹಚ್ಚಿದ್ರೆ ಅದನ್ನ ಸಮಸ್ಯೆ ಬಿಡ್ಸಕ್ಕೆ ಬರ್ತೈತಿ ಅನ್ನುವಂಥದ್ದು ಬರೀ ಸೂತ್ರವನ್ನು ಅಷ್ಟೇ ಇಟ್ರನ್ನ ಅರ್ಧ ಅರ್ಧ ಮಾರ್ಕ್ಸ್ಗಳನ್ನು ನಮ್ಗೆ ಅಲ್ಲಿ ನೀಡಲಿಕ್ಕೆ ಅವಕಾಶಗಳು ಇರ್ತವೆ. ಸೊ ಆದ್ದರಿಂದ ಈ ಸೂತ್ರಗಳು, ಏಕಮಾನಗಳು, ಸೊ ಇವುಗಳನ್ನು ತಾವುಗಳು ಭಾಳಷ್ಟು ಚೆನ್ನಾಗಿ ತಯಾರಿ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು.